Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಮೆರಿಕ ದಾಳಿಯನ್ನ ರಷ್ಯಾ ಈಗ ಖಂಡಿಸಿದೆ ಮತ್ತೆ ಚೈನಾ ಕೂಡ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಭೆಯಲ್ಲಿ ಇವೆರಡೂ ಕೂಡ ಖಂಡನೆಯನ್ನು ವ್ಯಕ್ತಪಡಿಸಿವೆ, ರಷ್ಯಾ ಮತ್ತು ಚೀನಾ. ಇರಾನ್ನಲ್ಲಿ ತಕ್ಷಣ ಕದನ ವಿರಾಮ ಘೋಷಣೆ ಆಗಬೇಕು ಅಂತ ಮನವಿ ಮಾಡಿದ್ದಾರೆ. ಕದನ ವಿರಾಮಕ್ಕೆ ಚೀನಾ ಮತ್ತು ಅಮೆರಿಕಕ್ಕೆ ಚೀನಾ ಅಮೆರಿಕಾಗೆ ಮನವಿಯನ್ನು ಮಾಡಿದೆ. ರಷ್ಯಾ ಮತ್ತು ಚೀನಾ ಎರಡೂ ರಾಷ್ಟ್ರಗಳು ಈಗ ಈ ಮನವಿಯನ್ನು ಸಲ್ಲಿಸ್ತವೆ, ಕದನ ವಿರಾಮ ಆಗಬೇಕು ಅಂತ. ಜೊತೆಗೆ ಅಮೆರಿಕಾದ ಎಂಟ್ರಿ ಇದು ಸರಿಯಲ್ಲ ಅನ್ನುವಂಥದ್ದು. ಯಾಕಂದ್ರೆ ಈಗ ಇಂಟರ್ನ್ಯಾಷನಲಿ ಚರ್ಚೆ ಆಗ್ತಾ ಇರುವಂಥ ವಿಚಾರ ಅಂತ ಹೇಳಿದ್ರೆ ವಾರ್ ಬಗ್ಗೆ ಇಂಟರ್ನ್ಯಾಷನಲ್ ಲಾ ಏನು ಹೇಳುತ್ತೆ, ಸೊ ಅದು ಬ್ರೀಚ್ ಆಗಿದೆ ಅಮೆರಿಕದಿಂದ. ಈ ರೀತಿಯಾಗಿ ಎರಡು ರಾಷ್ಟ್ರಗಳು ಕಿತ್ತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಶಾಂತಿ ಮಾತುಕತೆಗೆ ಮುಂದಾಗಬೇಕೇ ಹೊರತು ಅದನ್ನು ಬಿಟ್ಟು ಮಧ್ಯದಲ್ಲಿ ನಮ್ಮ ಒಂದು ಬೇಳೆ ಬೇಯಿಸ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ನಾವು ಯುದ್ಧಕ್ಕೆ ಮೂಗು ತೂರಿಸುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಚೀನಾ ಮತ್ತು ರಷ್ಯಾದ ಸ್ಟ್ಯಾಂಡ್. ಸೊ ಹಾಗಾಗಿನೇ ಇವತ್ತು ವಿಶ್ವಸಂಸ್ಥೆಯಲ್ಲೂ ಕೂಡ ಅವರು ಬಹಿರಂಗವಾಗಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅಮೆರಿಕದ ಎಂಟ್ರಿ ಸರಿಯಲ್ಲ, ಇವರಿಬ್ಬರು ನಡುವೆ, ಇರಾನ್ ಮತ್ತು ಇರಾ ಇಸ್ರೇಲ್ ನಡುವೆ ಒಂದು ಶಾಂತಿ ಮಾತುಕತೆಗೆ ಬರಬೇಕು, ಕದನ ವಿರಾಮ ಆಗಬೇಕು ಅನ್ನುವಂಥದ್ದನ್ನು ಬಲವಾಗಿ ಈಗ ಈ ಎರಡು ರಾಷ್ಟ್ರಗಳು ಪ್ರತಿಪಾದಿಸ್ತಾ ಇವೆ. ಸೊ ಇನ್ನು ಇರಾನ್ ಮೇಲಿನ ದಾಳಿ ಬಳಿಕ ಈಗ ಬಿ ಟು ಬಾಂಬರ್ ವಾಪಸ್ಸಾಗಿದೆ ಸ್ವದೇಶಕ್ಕೆ, ಅಂದ್ರೆ ಅಮೆರಿಕಕ್ಕೆ ಬಿ ಟು ಬಾಂಬರ್ ಜೆಟ್ಗಳು ವಾಪಸ್ಸಾಗಿವೆ. ಇರಾನ್ ನ್ಯೂಕ್ಲಿಯರ್ ನೆಲೆಗಳನ್ನು ಧ್ವಂಸ ಮಾಡಿದಂತಹ ಜೆಟ್ಗಳು ಈಗ ವಾಪಸ್ಸಾಗಿವೆ. ಪ್ರಮುಖ ಮೂರು ನೆಲೆಗಳನ್ನು ಧ್ವಂಸಗೊಳಿಸಿದಂತಹ ಬಿ ಟು ಬಾಂಬರ್, ಫೋರ್ಡೋ ಪರಮಾಣು ಘಟಕ, ಹಾಗೆ ನಟಾನ್ಸ್ ಪರಮಾಣು ಕೇಂದ್ರ, ಜೊತೆಗೆ ಇಸ್ಫಹಾನ್ ಪರಮಾಣು ಕೇಂದ್ರ, ಈ ಮೂರು ಕೇಂದ್ರಗಳ ಮೇಲೆ, ಘಟಕಗಳ ಮೇಲೆ ದಾಳಿ ನಡೆಸಿದಂತಹ ಬಿ ಟು ಬಾಂಬರ್. ಮಿಸೋರಿಯಲ್ಲಿರುವ ವೈಟ್ಮನ್ ವಾಯುಪಡೆ ನೆಲೆಗೆ ಈಗ ಈ ಬಿ ಟು ಬಾಂಬರ್ ವಾಪಸ್ಸಾಗಿರುವಂತಹ ದೃಶ್ಯಗಳು ನೋಡ್ತಾ ಇದ್ದೀವಿ. ಸೊ ಸುಮಾರು ಒಂದು ಮೂವತ್ತಾರು ಗಂಟೆಗಳ ಕಾಲ ನಡೆಸಿದಂಥ ಒಂದು ಕಾರ್ಯಾಚರಣೆ ಈಗ ಎಂಡ್ ಆಗಿದೆ, ವಾಪಸ್ ಅಮೆರಿಕಾದ ಏರ್ ಬೇಸ್ಗೆ ಬಂದಿದೆ ಅನ್ನುವಂಥದ್ದನ್ನು ಅಮೆರಿಕ ಕೂಡ ಈಗಾಗಲೇ ಈ ಮಾಹಿತಿಯನ್ನು ಸ್ಪಷ್ಟಪಡಿಸಿದೆ. ಸುಮಾರು ಎರಡು ಡಜನ್ ಗಟ್ಟಲೆ ಮಿಸೈಲ್ಗಳನ್ನು ಹಾರಿಸಿ ಈ ಮೂರು ಘಟಕಗಳನ್ನು ಧ್ವಂಸಗೊಳಿಸಿರುವಂತಹ ಅಮೆರಿಕದ ಬಿ ಟು ಬಾಂಬರ್ ಜೆಟ್. ಅದರ ಕೆಲವೊಂದಷ್ಟು ವಿಡಿಯೋಗಳನ್ನು ಹಾಗೆ ಫೋಟೋಗಳನ್ನು ರಿಲೀಸ್ ಮಾಡಿರುವಂತಹ ಅಮೆರಿಕ ಈಗ ಮಿಸೌರಿಯಲ್ಲಿರುವಂತಹ ವೈಟ್ಮನ್ ವಾಯುಪಡೆ ನೆಲೆಗೆ ವಾಪಸ್ಸಾಗಿದೆ ಅಮೆರಿಕದ ಬಿ ಟು ಬಾಂಬರ್ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇರಾನ್ ಮೇಲೆ ಅಮೆರಿಕದ ದಾಳಿಗೆ ಈಗ ಅಲ್ಲಿನ ಜನ ಕೂಡ ಸಿಡಿದಿದ್ದಾರೆ. ವಿಶ್ವದಾದ್ಯಂತ ಟ್ರಂಪ್ ವಿರುದ್ಧ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಟ್ರಂಪ್ ವಿರುದ್ಧ ಅಮೆರಿಕದಲ್ಲೂ ಕೂಡ ಬೀದಿಗಿಳಿದಿದ್ದಾರೆ ಜನ. ನ್ಯೂಯಾರ್ಕ್ನಲ್ಲಿ ಪ್ಯಾಲೆಸ್ಟೀನ್ ಧ್ವಜ ಹಿಡಿದು ಪ್ರತಿಭಟನೆಯನ್ನು ನಡೆಸಿದ್ರು. ಇರಾನ್ ಬೆಂಬಲಿಸಿ ಸಾವಿರಾರು ಜನರು ಬೃಹತ್ ರ್ಯಾಲಿಗಳನ್ನು ನಡೆಸ್ತಾ ಇದ್ದಾರೆ. ಫ್ರಾನ್ಸ್, ಪಾಕಿಸ್ತಾನ, ಗ್ರೀಸ್ ಮತ್ತು ಫಿಲಿಪೈನ್ಸ್ನಲ್ಲೂ ಕೂಡ ಈ ರೀತಿಯಾಗಿ ಪ್ರತಿಭಟನೆಗಳಾಗ್ತಾ ಇವೆ.
ಅಮೆರಿಕಾದ ನಿಲುವು ಅದನ್ನು ಖಂಡಿಸಿ ಅಮೆರಿಕದಲ್ಲೇ ಕೆಲವೊಂದಷ್ಟು ಪ್ರತಿಭಟನೆಗಳು ಕೂಡ ನಡೀತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. ಸೊ ಹೀಗೆ ಇಸ್ರೇಲ್ಗೆ ಸಪೋರ್ಟ್ ಮಾಡಿ ಇರಾನ್ ಮೇಲೆ ಹೋಗಿ ದಾಳಿ ಮಾಡುವಂಥದ್ದು ಇದು ಸರಿಯಲ್ಲ, ನಮ್ಮ ಸ್ಟ್ಯಾಂಡ್ ಅದಾಗಿರಬಾರ್ದಿತ್ತು, ನಮ್ಮ ಸ್ಟ್ಯಾಂಡ್ ಬದಲಿಗೆ ಇಬ್ಬರ ನಡುವೆ ಶಾಂತಿ ಮಾತುಕತೆಗೆ ಮುಂದಾಗುವುದಾಗಿ ಆಗಬಹುದಾಗಿತ್ತು ಅನ್ನುವಂಥದ್ದನ್ನು ಕೂಡ ಕೆಲವೊಂದಿಷ್ಟು ಜನ ಪ್ರತಿಪಾದಿಸ್ತಾ ಇದ್ದಾರೆ. ಸೊ ಹಾಗಾಗಿ ಟ್ರಂಪ್ ಈ ಹಿಂದೆ ಮಾಡಿದಂತಹ ಟ್ವೀಟ್ಗಳೇನಿತ್ತು, ಬರಾಕ್ ಒಬಾಮಾ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಟ್ವೀಟ್ ಮಾಡಿದಂತಹ ಎರಡ್ ಸಾವಿರದ ಹದಿಮೂರರಲ್ಲಿ ಕೆಲವೊಂದಷ್ಟು ಟ್ವೀಟ್ಗಳನ್ನು ಮಾಡಿದಂತಹ ಟ್ರಂಪ್ ಯುದ್ಧ ಮಾಡುವಂಥದ್ದು ಸರಿಯಲ್ಲ, ಇರಾನ್ ಮೇಲೆ ಬರಾಕ್ ಒಬಾಮಾ ಅವರು ಯುದ್ಧ ಮಾಡೋದಕ್ಕೆ ಲಾಂಗ್ ಟರ್ಮ್ ಯೋಜನೆಗಳನ್ನು ರೂಪಿಸ್ಕೊಳ್ತಾ ಇದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ ಅನ್ನುವಂಥದ್ದನ್ನೆಲ್ಲ ಹೇಳಿದ್ದಂತಹ ಇದೇ ಟ್ರಂಪ್ ಅಧಿಕಾರಕ್ಕೆ ಬಂದ ತಕ್ಷಣ ಇರಾನ್ ಮೇಲೆ ಹೋಗಿ ಇವರೇ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾ ಇದೆ ಡೊನಾಲ್ಡ್ ಟ್ರಂಪ್ದು ಅನ್ನುವಂಥದ್ರ ಬಗ್ಗೆನೂ ಕೂಡ ಜನ ಈಗ ಆಕ್ರೋಶಿತರಾಗಿದ್ದಾರೆ. ಇನ್ನು ಯುದ್ಧ ಪೀಡಿತ ಇರಾನ್ನಿಂದ ಮತ್ತಷ್ಟು ಜನ ಈಗ ತವರಿಗೆ ತೆರಳ್ತಾ ಇದ್ದಾರೆ. ಸುಮಾರು ಇನ್ನೂರ ಎಂಬತ್ತೈದು ಭಾರತೀಯರು ಈಗ ಇರಾನ್ನಿಂದ ವಾಪಸ್ ಬಂದಿದ್ದಾರೆ. ಇರಾನ್ನಿಂದ ಇದುವರೆಗೂ ಅಲ್ಲಿಗೆ ಒಂದು ಸಾವಿರದ ಏಳ್ನೂರ ಹದಿಮೂರು ಜನ ಭಾರತಕ್ಕೆ ವಾಪಸ್ ಬಂದಂತಾಗಿದೆ. ಕೇಂದ್ರ ಸಚಿವೆ ಪಬಿತ್ರಾ ಮಾರ್ಗರೀಟಾ ಅವರು ಪ್ರಯಾಣಿಕರನ್ನ ಸ್ವಾಗತಿಸಿದ್ದಾರೆ. ವಿದೇಶಾಂಗ ಸಚಿವಾಲಯ ಕೂಡ ಇದರ ಬಗ್ಗೆ ಟ್ವೀಟ್ ಮಾಡಿ ಮಾಹಿತಿಯನ್ನ ಹಂಚಿಕೊಂಡಿದೆ. ಇವತ್ತು ಜನ ಒಂದಷ್ಟು ಜನ ಇವತ್ತು ಕೂಡ ಒಂದಷ್ಟು ಜನ ಇರಾನ್ನಿಂದ ಈಗ ಭಾರತಕ್ಕೆ ವಾಪಸ್ ಆಗಿದ್ದಾರೆ. ಇವತ್ತು ಸುಮಾರು ಒಂದು ಇನ್ನೂರ ಎಂಬತ್ತೈದು ಜನ ಬಂದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಡೀಟೇಲ್ಸ್ ಇದೆ. ಅಲ್ಲಿಗೆ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಮಂದಿಯನ್ನು ಈಗ ಸುರಕ್ಷಿತವಾಗಿ ವಾಪಸ್ ಕರ್ಕೊಂಡು ಬಂದಿದ್ದಾರೆ. ಸಾವಿರದ ಏಳ್ನೂರ ಹದಿಮೂರು ಜನ ಟು ಬಿ ಪ್ರಿಸೈಸ್ ಇಲ್ಲಿವರೆಗೂ ಕೂಡ ಭಾರತಕ್ಕೆ ವಾಪಸ್ ಆಗಿರುವಂಥವ್ರು. ಅದರಲ್ಲಿ ಕನ್ನಡಿಗರು ಕೂಡ ಇದ್ದರು. ನಿನ್ನೆ ಮೊನ್ನೆಯಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಕನ್ನಡಿಗರು ಕೂಡ ಬ್ಯಾಚ್ ಬೈ ಬ್ಯಾಚ್ ಈಗ ಕರ್ನಾಟಕಕ್ಕೆ ವಾಪಸ್ ಆಗ್ತಾ ಇದ್ದಾರೆ.